Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೂಲಂಗಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇದು ಪಲ್ಯ ನಮ್ಮಲ್ಲೇ ಬೆಳೆದದ್ದು. ಇದು ತುಂಬ ಒಳ್ಳೆ ಲಾಯ್ಕ್ ಬೆಳೆದಿದೆ ನಮಗೆ. ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆ ಒಳ್ಳೇದು ಫ್ರೆಂಡ್ಸ್. ಇದು ವಿಟಮಿನ್ ಸಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತೆ ಫ್ರೆಂಡ್ಸ್. ಕೆಂಪು ಕೆಂಪು ರಕ್ತ ಕಣಗಳನ್ನು ಬೆಳೆಸುತ್ತೆ. ಮತ್ತು ಕಾಮಾಲೆ ರೋಗಕ್ಕೆ ಸಹ ಒಳ್ಳೇದು ಫ್ರೆಂಡ್ಸ್. ಮೂಲವ್ಯಾಧಿ ಸಮಸ್ಯೆಗಂತೂ ರಾಮಬಾಣ ಇದು. ಪೊಟ್ಯಾಷಿಯಂ ರಿಚ್ ಫೈಬರು, ಮೋಷನ್ಗಂತೂ ತುಂಬ ಒಳ್ಳೆಯದು. ಇಷ್ಟು ಒಳ್ಳೇದು ಮೂಲಂಗಿನ ಹಾಗಾಗಿ ನಾವು ಮಾಡ್ಕೊಂಡು ತಿಂದರೆ ಒಳ್ಳೇದು ಫ್ರೆಂಡ್ಸ್. ನಮ್ಗೆ ನೋಡಿ, ಇಲ್ಲಿ ಲಕ್ಷ್ಮಿ ಮೂರ್ತ ಇದ್ದಾಳೆ. ಹೋಳ್ ಹೋಳು ಮಾಡ್ಕೊಳ್ಬೇಕು ಹಾಗೆ. ಫಸ್ಟಿಗೆ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಇದ್ದೆ. ಕತ್ತರಿಸಿದ ನೀರುಳ್ಳಿ ಹಾಕೊಂಬ, ಬೇವಿನೆಲೆ ಸಹ ಒಟ್ಟಿಗೆ ಹಾಕಂತ ಇದ್ದೆ. ವಾಶ್ ಮಾಡ್ಕೊಂಡು ಅರಿಶಿನ ಹಾಕೊಂಬ, ಮೂಲಂಗಿ ಹಾಕಂತ ಇದ್ದೆ. ಇದು ಫ್ರೆಶ್ ಆದ ಕಾರಣ ಒಂಚೂರು ಬಿಸಿ ಆದ ಕೂಡಲೇ ಬೆಂದು ಬಿಡ್ತದೆ ಫ್ರೆಂಡ್ಸ್. ಸಿಗುತ್ತೆ ಮೂಲಂಗಿ ನೀರು ಎಷ್ಟು ಬೇಗ ಬೆಂದಾಯಿತು. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ, ಖಾರಕ್ಕೆ ತಕ್ಕ ಮೆಣಸಿನ ಹಾಕೊಂಬ. ಚೂರು ಒಂದೆರಡು ನಿಮಿಷ ಹಸಿ ವಾಸನೆ, ಮೆಣಸಿನ ವಾಸನೆ ಹೋಗುವಷ್ಟು ರೋಸ್ಟ್ ಮಾಡ್ಕೊಂಬ. ಆಗಿದೆ, ಇದನ್ನು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಬೌಲ್ಗೆ ಹಾಕಂತ ಇದೆ ಪಲ್ಯ. ಫಟಾಫಟ ಅಂತ ಆಗಿ ಹೋಯ್ತು ನೋಡಿ ಒಂದು ನಿಮಿಷದಲ್ಲಿ. ಅಷ್ಟೇ ರುಚಿ ಮತ್ತು ಫ್ರೆಶ್ ಮೂಲಂಗಿ ಆದ ಕಾರಣ ಅಷ್ಟು ರುಚಿ ಸಹ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ರುಚಿಯಾದ ಪಲ್ಯ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ತಾ ಮರೀಬೇಡಿ. Thank you.